Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ ನಲವತ್ತು ಐವತ್ತು, ನಲವತ್ತು ಅರವತ್ತು, ಮೂವತ್ತು ಐವತ್ತು, ಮೂವತ್ತು ನಲವತ್ತು ಅಳತೆಗಳು ಹೊಂದಿರುತ್ತದೆ. ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ ಬ್ಲಾಕ್ ಟಾಪ್ ರೋಡ್ಸ್, ನಲವತ್ತು ಫೀಟ್, ಮೂವತ್ತು ಫೀಟ್, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, overhead water tank, children play area, green park, club house, swimming pool, indoor ಮತ್ತು ಔಟ್ಡೋರ್ ಗೇಮ್ಸ್, ಇಪ್ಪತ್ನಾಲ್ಕು ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಸೇವೆಗೆ ಟ್ರೀಟ್ಮೆಂಟ್ ಪ್ಲಾಂಟ್, ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್, ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಎರಡು ಒಂದು ಒಂಬತ್ತು ಎರಡು ಐದು ಒಂಬತ್ತು, ಮಂಜು ಹೂಳವಾಡಿ ಒಂಬತ್ತು ಒಂದು ಆರು ನಾಲ್ಕು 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 ಎಂಟು ಏಳು ಆರು ಎರಡು, ಶ್ರೀನಿವಾಸ ಒಂಬತ್ತು ನಾಲ್ಕು ನಾಲ್ಕು ಎಂಟು.
ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಸೇರಿರುವ ಎಲ್ಲ ಕಾಂಗ್ರೆಸ್ನ ಬಂಧುಗಳೇ, ಸಕ್ರಿಯ ಜನಸೇವಕರಾಗಿ ಒಬ್ಬ ಶಾಸಕರಿಗಿಂತ ಹೆಚ್ಚಿಗೆ ಕೆಲಸ ಮಾಡ್ತಾ ಇರುವಂತ, ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುವಂತ ಸನ್ಮಾನ್ಯ ರಾಜೀವ್ ಗೌಡ್ರೆ, ಅವರ ಧರ್ಮಪತ್ನಿಯಾಗಿರುವಂಥ ರಾಜೀವ್ ಗೌಡ್ರೆ, ಅವರ ತಂದೆಯವರಾದಂಥ ವರದಣ್ಣವರೇ, ಪಿ ಸಿ ಸಿ ಸದಸ್ಯರಾದ ನಾರಾಯಣವರೇ, ನಟರಾಜಣ್ಣವರೇ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಕೃಷ್ಣಾರೆಡ್ಡಿಯವರೇ, ಶ್ರೀನಿವಾಸ್ ಅವರೇ ಮತ್ತು ದೇವರಾಜ್ ಅವರೇ, ಶೇಖಣ್ಣವರೇ, ಕೃಷ್ಣಪ್ಪನವರೇ ಮತ್ತು ಎಲ್ಲ ಫಿರೋಜ್ ಅವರೇ, ಎಲ್ಲ ಮುಖಂಡರು, ಬಹಳ ಜನ ಇಲ್ಲಿ ಪರ್ವತವರು, ಎಲ್ಲ ಮುಖಂಡರು ಕೂಡ ಇಲ್ಲಿ ಸೇರಿದ್ದೀರಿ. ಎಲ್ಲರಿಗೂ ರೈತಿಲ್ಲ ಅಧಿವೇಶನ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕಾಗಿ ಒಂದು ಹತ್ತು ನಿಮಿಷ ಹೋಗಿ ಬಂದು ಹೇಳ್ಕೊಂಡು ಬಂದಿದ್ದೀನಿ. ತುಂಬ ಕುತ್ಕೊಂಡಿರ್ತಾರೆ. ಸೋತಿದ್ದೀನಿ ಅಂತ ಮನೆಯಲ್ಲಿ ಕೂತಿಲ್ಲ. ಒಬ್ಬ ಶಾಸಕರಿಗಿಂತ ಹೆಚ್ಚಿಗೆ ಇವತ್ತು ಕೆಲಸ ಮಾಡ್ತಾರೆ.
ಇವತ್ತು ನಿಜವಾಗ್ಲೂ ಕೂಡ ನಾವು ಅವರಿಗೆ ಧನ್ಯವಾದಗಳನ್ನು ಹೇಳಬೇಕು. ಸೋತಂತ ಕಾಲದಲ್ಲಿ ಜನಕ್ಕೆ ನಿರಾಸಕ್ತಿ ಆಗ್ತದೆ ಮತ್ತು ಕಾರ್ಯಕ್ರಮ ಸಿಗ್ತಾ ಇದೆ. ಅವೆಲ್ಲವನ್ನು ನಿಭಾಯಿಸಿಕೊಂಡು ಈ ದಿನ ಎಲ್ಲರೂ ಕೂಡ ತಾನು ಶಾಸಕರೇ ಅಂತ ಭಾವನೆ ಮಾಡಿ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಬಹುತೇಕ ಕರ್ನಾಟಕ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಆಂಬುಲೆನ್ಸ್ ಕೊಟ್ಟಿರೋದಾಗಲಿ, ಕುಡಿಯೋ ನೀರು ಕೊಡೋದಾಗಲಿ, ಮತ್ತು ಮದುವೆಗೆ ಸಹಾಯ ಮಾಡೋದಾಗಲಿ, ದೇವಸ್ಥಾನ ಕಟ್ಟೋದ್ರಲ್ಲಾಗಲಿ ಮೊಟ್ಟ ಮೊದಲ ಸ್ಥಾನದಲ್ಲಿದ್ದಾರೆ ಅಂತ ಹೇಳಿದರೆ ತಪ್ಪಾಗ್ತದೆ. ಎಲ್ಲ ಮಾಧ್ಯಮದವರು ಕೂಡ ಇದ್ದಾರೆ, ನಿಮಗೆಲ್ಲ ವಿಷಯ ಗೊತ್ತಿದೆ. ಅವರ ನಿಜವಾದ ಎಂಥ ಪರಿಸ್ಥಿತಿ ಬಂದರೂ ಕೂಡ ಮುಂದಿನ ಸಾರಿ ನಾವು ಶಾಸಕ ಮಾಡಿಕೊಳ್ಳಲೇಬೇಕು ಅಂತ ಇವತ್ತೇ ಪಣ ತೊಡಬೇಕು ನೀವೆಲ್ಲರೂ. ಯಾಕಂದ್ರೆ ಈ ತಾಲೂಕಿನ ಜನ ಅವರ ಋಣದಲ್ಲಿದ್ದಾರೆ. ಏನೆಲ್ಲ ಕೆಲಸ ಮಾಡಬೇಕು, ಯಾರು ಇಲ್ಲಿವರೆಗೂ ನನ್ನನ್ನು ಸೇರಿಸಿ ಇಷ್ಟೊಂದು ಕಷ್ಟಕಾಲದಲ್ಲಿ ಸಹಾಯ ಮಾಡಿಕೊಂಡು ಒಬ್ಬ ಸೇವೆ ಮಾಡಿದ್ರು ಇದ್ದಾರೆ ಅಂತ ನಾವು ಶಾಸಕರಾಗಿ ಮಂತ್ರಿಯಾಗಿ ನಾವು ಯಾರು ಮಾಡೋಕ್ಕಾಗದಷ್ಟು ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ಈ ಕ್ಷೇತ್ರದ ಜನ ಅವರು ಹಾಸ್ಪಿಟಲ್ ಮಾಡಿದ ಸಹಾಯ ಮತ್ತು ದೇವಸ್ಥಾನಕ್ಕೆ ಮಾಡಿದ ಸಹಾಯ, ವ್ಯಕ್ತಿಗತವಾಗಿ ಮದುವೆಗೆ ಕಷ್ಟ ಮಾಡಿದ ಸಹಾಯ ಯಾರು ಮರೆಯುವಂಥದ್ದಲ್ಲ. ಅಷ್ಟೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರ ಜೊತೆಯಲ್ಲಿ ನೀವೆಲ್ಲ ನಿಂತಿರ್ಬೇಕು, ನಾನು ಕೂಡ ಅವರ ಜೊತೆ ಇರ್ತೇನೆ. ಎಲ್ಲ ನಾಳೆ ಪಾರ್ಲಿಮೆಂಟ್ ಬರುವ ಕೂಡ ನೀವು ಅವರ ಜೊತೆಯಲ್ಲಿ ನಿಂತು ಇಲ್ಲಿ ಮೆಜಾರಿಟಿ ಕೊಡುವಂತ ಕೆಲಸವನ್ನು ನೀವು ಮಾಡಬೇಕು. ಇವತ್ತಿನ ಏನು ಎಲೆಕ್ಷನ್ ಇದೆ, ಎಲೆಕ್ಷನ್, ಆ ಎಲೆಕ್ಷನ್ ನಲ್ಲಿ ನೀವೆಲ್ಲರೂ ಕೂಡ ಬೂತ್ಗಳಲ್ಲಿ ಕರ್ಕೊಂಡು ಮೊನ್ನೆ ಆಗಿರುವಂತದನ್ನ ನೀವು ಆ ನೋವನ್ನ ಭರಿಸಿ ಅವ್ರಿಗೆ ಇದು ಜಯವಾದ ಪಾರ್ಲಿಮೆಂಟ್, ಅವ್ರಿಗೆ ಜಯವಾದಂಗೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕಾಗ್ತದೆ ಸಂದರ್ಭದಲ್ಲಿ ಹೇಳ್ತಾ ಮತ್ತೆ ನಾನು ಬಿಡುವಾಗಿದ್ದಲ್ಲಿ ಬರ್ತೀನಿ, ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀನಿ. ಒಳ್ಳೆಯದಾಗಲಿ ಅವ್ರಿಗೂ ಮತ್ತೆ ಇದು ಕೋಟ್ಯಾಂತರ ರೂಪಾಯಿ ಸಮಾಜ ಸೇವೆಯಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಸೋತಿದ್ದೇ ಒಂದು ಮನೆಯಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ರು, ಅದು ಅತಿ ವಿರಳ. ಬಹಳಷ್ಟು ಜನ ಇವತ್ತು ಸೋತಿರೋರು ಯಾರೂ ಕಾರ್ಯಕರ್ತರ ಮಧ್ಯೆ ಕೆಲಸ ಮಾಡೋದಿಲ್ಲ. ಆದರೆ ಅವರು ನಾನು ಸೋತಿದ್ದು ಪರವಲ್ಲ, ನಾನು ನಂಬಿರೋ ಜನನ ಕಾಪಾಡಿಕೊಳ್ತೀನಿ ಅಂತ ನಿಂತಿದ್ದಾರೆ. ಅದು ಅವರ ವಿಶೇಷ. ನಿಜವಾಗ್ಲೂ ಕೂಡ ನಾನು ಅವರಿಗೆ ವಿಶೇಷ ಮತ್ತೊಮ್ಮೆ ಅಭಿನಂದನೆಗಳನ್ನ ಕೋರುತ್ತಾ, ಆ ಭಗವಂತ ಅವರಿಗೆಲ್ಲ ಶಕ್ತಿ ಕೊಡಲಿ, ಆ ಕುಟುಂಬಕ್ಕೆ ಆಯುರ ಭಾಗ್ಯವನ್ನು ಕೊಡಲಿ, ಇನ್ನಷ್ಟು ಈ ಕ್ಷೇತ್ರದ ಜನಸೇವೆಯನ್ನು ಮಾಡುವಂತ ಶಕ್ತಿ ಆ ಭಗವಂತ ಕೊಡಲಿ ಅಂತ ದೇವರನ್ನು ಪ್ರಾರ್ಥನೆ ಮಾಡ್ತಾ ನಾನು ಹಾರೈಸ್ತಾ ನಾನು ಈ ಮಾತಿಗೆ ವಿರಾಮ ಕೊಡ್ತೀನಿ. ತಮ್ಮೆಲ್ಲರಿಗೂ ಕೂಡ ಹೆಸರು ಹೆಸರು ಕರೆದು ಮಾತಾಡುವಂಥ ನನಗೆ ಗೊತ್ತಿದೆ, ನೀವೆಲ್ಲರೂ ಕೂಡ ನನಗೆ ಮೂವತ್ತು ನಲವತ್ತು ವರ್ಷ ಆಶೀರ್ವಾದ ನನ್ನ ಕ್ಷೇತ್ರದಲ್ಲಿ ತಾಲೂಕು ಮಟ್ಟದಿಂದ ಹಿಡಿದು ಎಲ್ಲ ಕಡೆ ಕೂಡ ನಾನು ಪ್ರಾಣ ಪ್ರಾಣ ಕೊಟ್ಟಿದ್ದಾರೆ. ನಾನು ಮಾಡಿದ್ದೀನಿ, ನಾನು ಯಾವತ್ತೂ ಮರೆಯಲ್ಲ. ನಾನು ಯಾವತ್ತೂ ಕೂಡ ಸದಾ ನನ್ನ ಇದು ಹೆಣ್ಮಕ್ಳು ಇಲ್ಲಿ ಮತ್ತೆ ಅಸೆಂಬ್ಲಿಯನ್ನು ಗೆದ್ದು ನೋಡಬೇಕು ಅಂತ ನೀವು ಶಬ್ದ ಮಾಡಬೇಕು ಅಂತ ಭಗವಂತ ಒಳ್ಳೇದಾಗಿ ಅಂತ ಹೇಳಿ, ತಾವು ಕೂಡ ಒಳ್ಳೇದಾಗಿ ಈ ವರ್ಷ ಒಳ್ಳೆ ಬೆಳೆ ಬೆಳೆ ಆಗಲಿ ದೇವರು ಪ್ರಾರ್ಥನೆ ಮಾಡಿ ನಮ್ಮ ಒಂದು ಜನ್ಮದಿನದಲ್ಲಿ ಎಲ್ಲ ಶುಭ ಕಾರ್ಯಗಳು ನಡೀಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಸಾಕಷ್ಟು ಜನ ಕೇಳ್ತಿದ್ದಾರೆ ಅಂತ ಹೇಳಿ ನಾನು ಕ್ಷಮೆ ಇರಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್.
ಈಗಾಗಲೇ ಸಚಿವರಿಗೆ ಮತ್ತು ರಾಜೇಗೌಡರಿಗೆ ನಮ್ಮ ಅಪ್ಸರಣ್ಣವರು ಉಪಾಧ್ಯಕ್ಷರು, ನಾಗರಿಕ ಸರಬರಾಜು ಸಚಿವರಾಗಿ ಉನ್ನತವಾಗಿ ಇಡೀ ರಾಜ್ಯವೇ ಕೊಂಡಾಡುವಂತೆ, ಯಾವುದೇ ಕಪ್ಪು ಚುಕ್ಕೆ ಇಲ್ಲದಂತೆ ಸಚಿವ ಸ್ಥಾನವನ್ನ ನಿರ್ವಹಿಸುತ್ತಿರ್ತಕ್ಕಂಥ ಶ್ರೇಷ್ಠ ರಾಜಕಾರಣಿಗಳು. ಅವರಿಗೆ ತುಂಬು ಹೃದಯದಿಂದ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಮ್ಯೂಸಿಕ್ ಪ್ಲೇ ಮಾಡಪ್ಪ.
ಹಲೋ. ವೇದಿಕೆಯ ಮೇಲೆ ರಾಜ್ಯ ರಾಜ್ಯದಲ್ಲಿ ಹೆಸರುವಂತ ಗಳಿಸಿರ್ತಕ್ಕಂಥ, ರಾಜ್ಯ ಅಲ್ಲದೆ ಭಾರತದ ಅತ್ಯಂತ ಜನಪ್ರಿಯ ರಾಜಕಾರಣಿಗಳಲ್ಲಿ
ದೇವನಹಳ್ಳಿಯ ಶಾಸಕರಾಗಿ.